ಉಳಾಯಿಬೆಟ್ಟು ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು 10 ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ. ಉಳಾಯಿಬೆಟ್ಟು ದರೋಡೆ ಪ್ರಕರಣವನ್ನ ಪೊಲೀಸರು ಭೇದಿಸಿದ್ದು, ಕೇರಳ ಮೂಲದ 6 ಮಂದಿ ಮತ್ತು ಸ್ಥಳೀಯರು ಸೇರಿ ಒಟ್ಟು 10 ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಕೋರೆ ಉದ್ಯಮಿ ಪದ್ಮನಾಭ ಕೋಟ್ಯಾನ್ ಅವರ ಮನೆ ದರೋಡೆ ಪ್ರಕರಣ ಜೂನ್ 21ರಂದು ಮಂಗಳೂರು ಹೊರವಲಯದ ಉಳಾಯಿಬೆಟ್ಟು ಎಂಬಲ್ಲಿ ನಡೆದಿತ್ತು. ಆರೋಪಿಗಳ ಪತ್ತೆಗೆ ಸಿಸಿಬಿ 3 ಪೊಲೀಸ್ ತಂಡಗಳನ್ನು ರಚಿಸಿತ್ತು. ಪದ್ಮನಾಭ ಕೋಟ್ಯಾನ್ ಜೊತೆಗೆ ಚಾಲಕನಾಗಿದ್ದ ವಸಂತ ದರೋಡೆಯ ಸೂತ್ರಧಾರ ಎಂದು ತಿಳಿದು ಬಂದಿದೆ. ನೀರುಮಾರ್ಗ ನಿವಾಸಿಗಳಾದ ವಸಂತ, ರಮೇಶ್ ಪೂಜಾರಿ, ರೇಮಂಡ್ ಡಿಸೋಜಾ, ಪೈವಳಿಕೆ ಕುರುಡಪದವು ನಿವಾಸಿ ಬಾಲಕೃಷ್ಣ ಶೆಟ್ಟಿ, ತ್ರಿಶೂರು ಜಿಲ್ಲೆಯ ಜಾಕೀರ್ ಯಾನೆ ಶಾಕೀರ್, ವಿನೋದ್, ಸಜೀಶ್, ಸತೀಶ್ ಬಾಬು, ಶಿಜೋ ದೇವಸಿ, ತಿರುವನಂತಪುರ ಜಿಲ್ಲೆಯ ಬಿಜು ಬಂಧಿತರು. ಮನೆಯಲ್ಲಿ 100 ಕೋಟಿ ನಗದು ಇದೆ ಎಂದು ದರೋಡೆಗೆ ಸಂಚು ನಡೆಸಿದ್ರು. ಆದರೆ ಅವರಿಗೆ ಕೇವಲ 9 ಲಕ್ಷ ರೂಪಾಯಿ ಮಾತ್ರ ಸಿಕ್ಕಿತ್ತು.
ಇದರಲ್ಲಿ ಪ್ರೊಫೆಷ್ನಲ್ ಒಬ್ಬ ಜಾನ್ ಬಾಸ್ಕೋ ಅಂತ ಇದ್ದಾರೆ. ಅವ್ರಿಗೆ ಇದು ಸ್ವಲ್ಪ ಇದಕ್ಕಿಂತ ಮುಂಚೆ ಕೂಡ ಈ ರೀತಿ ಅವನು ಕಾನ್ಸ್ಪಿರೇಸಿ ಮಾಡಿದ್ದಾನೆ. ಕೆಲವ್ರ ಮೇಲೆ ಕೇಸಸ್ ಇತ್ತು. ಫಾರ್ ಎಕ್ಸಾಂಪಲ್ ಸತೀಶ್ ಬಾಬು, ಯಾರಿಗೆ ನಾವು ತ್ರಿಶೂರಿಂದ ಅರೆಸ್ಟ್ ಮಾಡಿದ್ದೀವಿ, ಅವ್ರ ಮೇಲೆ ಅಲ್ಲಿ ಕೂಡ ಒಂದು ಮರ್ಡರ್ ಮತ್ತು ಅಟೆಂಪ್ಟ್ ಟು ಮರ್ಡರ್ ಕೇಸ್ ಇದೆ. ಶಾಕಿ ಹುಸೇನ್ ಮೇಲೆ ಒಂದು ಹರ್ಟ್ ಕೇಸ್ ಇದೆ ತ್ರಿಶೂರಲ್ಲಿ. ಜೊತೆಗೆ ಬಿಜು John Bosco, who is the main conspirator, ಅವನ ಮೇಲೆ ಎಕ್ಸೈಸ್ ಕೇಸ್ ಇದೆ ಅಲ್ಲಿ ತ್ರಿಶೂರ್ ಮತ್ತು ಆ ಸುತ್ತಮುತ್ತ ಏರಿಯಾದಲ್ಲಿ. ಲಿಕ್ಕರಲ್ಲಿ 4 ಕೇಸಸಲ್ಲಿ ಅವನು ಶಾಮೀಲಾಗಿದ್ದಾನೆ. ಆ್ಯಂಡ್ then local lorry driver Vasant, ಅವನು ಕೂಡ ಒಂದು ಕಿಡ್ನಾಪಿಂಗ್ ಕೇಸಲ್ಲಿ ಆರೋಪಿ ಆಗಿದ್ದರು ಸುಮಾರು ಒಂದು 12-13 ವರ್ಷ ಹಿಂದೆ. So all these people came together in the greed to loot some 200-300 crore, but unfortunately we all prevailed over them. Sorry, recovery process ನಡೀತಾ ಇದೆ. ನಾವೀಗ ಪೊಲೀಸ್ ಕಸ್ಟಡಿ ತಗೊಳ್ತೀವಿ, ಯಾಕಂದರೆ ನಿನ್ನೆ ರಾತ್ರಿ ಅರೆಸ್ಟ್ ಮಾಡಿದ್ದೀವಿ ಇವರೆಲ್ಲರಿಗೆ ನಾವು ತ್ರಿಶೂರಿಂದ. ಸೊ ಇವತ್ತು ಆ್ಯಸ್ ಪರ್ ಲೀಗಲ್ ಪ್ರೊಸೀಜರ್ ಇವರೆಲ್ಲ ಅರೆಸ್ಟ್ ಮಾಡಿ ನಾವು ಪೊಲೀಸ್ ಕಸ್ಟಡಿ ತಗೊಳ್ತೀವಿ. ಆದ ನಂತರ ರಿಕವರಿ ಪ್ರೊಸೆಸ್ ಸ್ಟಾರ್ಟ್ ಆಗ್ತದೆ.